ಸಿನಿಮಾ ತೋರ್ಸೋದಕ್ಕೆ ಏನಾದ್ರು ಟ್ರೈ ಮಾಡ್ತಿದ್ದೀರಾ ಸರ್? ಏನು ಹೇಳಿದ್ದೀರಾ ಸಿನಿಮಾದ ಬಗ್ಗೆ?
ಇಲ್ಲ ಸರ್, ಸದ್ಯಕ್ಕೆ ಅವ್ರ ಪಾಪ ಅವ್ರಿಗೆ ಇನ್ನೂ ಬೆನ್ನೋವು, ಕಾಲಿಂದು ಆಪರೇಷನ್ ಎಲ್ಲ ಆಗಬೇಕು, ಆಗಿದ್ರಲ್ಲಿದ್ದಾರೆ. ಫಸ್ಟ್ ಅವರು ಚೇತರಿಸ್ಕೊಳ್ಳಿ ಸರ್, ಚೇತರಿಸ್ಕೊಂಡು ನಾರ್ಮಲ್ ಆಗಿ ಅವ್ರ ಫ್ಯಾಮಿಲಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯ ಎಲ್ಲ ಸರಿ ಹೋಗಿ ಇದಾಗಲಿ ಸರ್. ಎಲ್ಲಿದ್ರು ಅವ್ರು ನಮ್ಗೆ ಒಳ್ಳೇದೇ ಬಯಸ್ತಾರೆ, ಖುಷಿ ಪಡ್ತಾರೆ. ಯಾಕಂದ್ರೆ ಬಿಫೋರೇನೆ ಅವ್ರು ತುಂಬಾ ಖುಷಿ ಪಡ್ತಿದ್ರು, ಚೆನ್ನಾಗಾಗ್ಲಿ ಸಿನಿಮಾ, ಚೆನ್ನಾಗಿ ಆಗ್ಬೇಕು ಅಂತಾನೆ ಹೇಳ್ತಾ ಇದ್ರು. ಸೊ ಆ ಪ್ರಯತ್ನ ಏನು ಮಾಡ್ಲಿಲ್ಲ ಸರ್ ನಾವು.
Navneeth sir, so comments ಬಂದಂತಹ ಪ್ರಶ್ನೆ ಇದು, navneeth ಸರ್ ಬರೀ ಹಾರರ್ ಸಿನಿಮಾನೇ ಮಾಡೋದ ಅಂತ.
ಓಕೆ
ಏನಕ್ಕಂದ್ರೆ ಲಾಸ್ಟ್ ಟೂ ಸಿನಿಮಾಗಳು ಹಾರರ್, ಈಗ ನೆಕ್ಸ್ಟ್ ಅನೌನ್ಸ್ ಮಾಡಿರೋದು ಸಹ ಇನ್ನು ಎರಡೂ ಸಹ ಹಾರರ್, ಅಂದ್ರೆ ಕರ್ವಾ 2, choo mantar 2.
ಹೌದು. ಹಾಂ ಹಾಂ
ಸೊ ಅವ್ರು ಅದಕ್ಕೆ ಫಿಕ್ಸ್ ಆಗ್ತಿದಾರಾ, ಏನಕ್ಕೆ ಈ ಒಂದು ಲೈನ್ ನ ಒಂದೇ ಲೈನ್ ಹೋಗ್ತಾ ಇದಾರೆ ಅಂತ?
ಹಾಂ ಸರ್, ನನಗೆ ಮುಂಚೆ ಅಂದರೆ choo mantar ಮಾಡೋಕ್ಕಿಂತ ಮುಂಚೆ ನಾನು ಬೇರೆ ಜಾನರ್ ಟ್ರೈ ಮಾಡಬೇಕು ಅಂತ ಅಂದ್ಬಿಟ್ಟು ತುಂಬ ಪ್ರಯತ್ನ ಪಟ್ಟಿದ್ದೆ. ಬಟ್ sharan ಸರ್ ಈ ಥರ ಒಂದು ಹಾರರ್ ಕತೆ ಹುಡುಕ್ತಾ ಇರ್ಬೇಕಾದ್ರೆ ನಮ್ಮ ಹತ್ರ ಒಂದು ಕಥೆ ರೆಡಿ ಇತ್ತು. sharan ಸರ್ಗೆ ಹೆಂಗ್ ಬೇಕೋ ನಾವು ಡೆವಲಪ್ ಮಾಡ್ಕೊಂಡು ಮಾಡಿದ್ವಿ. ಬಟ್ ಜನ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದಾರೆ, ಒಂದು ಹಾರರ್ ಸಿನಿಮಾ ತುಂಬಾ ಬರೋದು ಕಮ್ಮಿ, ಸೊ ಈ ಥ್ರಿಲ್ಲರ್ ಜಾನರ್ ಟ್ವಿಸ್ಟ್ ಟರ್ನ್ಸ್ ಇಟ್ಕೊಂಡಿರೋ ಸಿನಿಮಾ ಬರೋದು ಕಮ್ಮಿ ಅಂತ ಇಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ಅಂದ್ರೆ ಖಂಡಿತ ನಾನು 4 ಹಾರರ್ ಸಿನಿಮಾ ಮಾಡಿದ್ರೆ ಒಂದು ರೆಗ್ಯುಲರ್ ಸಿನಿಮಾ ಮಾಡಬೇಕು ಅಂತ ಮುಂದೆ ಡಿಸೈಡ್ ಮಾಡಿದ್ದೀನಿ ಸರ್.
ಅಂದ್ರೆ 4 ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ರೆಗ್ಯುಲರ್ ಸಿನಿಮಾ ಮಾಡ್ತೀರಾ?
ಅಂದ್ರೆ ನನ್ನ ಬೇರೆ ಜಾನರ್ಸ್ಗಳ ಕಥೆಗಳು ತುಂಬಾ ಇದೆ ನನ್ನ ಹತ್ರ. ಬಟ್ ನಾನು ಫಸ್ಟ್ ಪ್ರಿಫರೆನ್ಸ್ ಇವಾಗ ಆಫ್ಟರ್ choo mantar success ನನಗೆ ಜನ ತುಂಬಾ ಪ್ರೀತಿ ತೋರಿಸ್ತಾ ಇದ್ದಾರೆ, ಹಾಗಾಗಿ ಹಾರರ್ನು ಕಂಟಿನ್ಯೂ ಮಾಡ್ತೀನಿ. ಬಟ್ ನನ್ನ ಮೋಸ್ಟ್ ಪ್ರಿಫರೆನ್ಸ್ ಹಾರರೇ ಇರುತ್ತೆ, ಯಾಕಂದ್ರೆ ಜನ ಅಷ್ಟು ಪ್ರೀತಿ ತೋರಿಸಿದ್ದಾರೆ.
ಅಂಡ್ ಮತ್ತೊಂದು ಪ್ರಶ್ನೆ, ಗುರುಕಿರಣ್ ಸರ್ನ ಒಂದು ಸೀನ್ ಯೂಸ್ ಮಾಡ್ಕೊಂಡಿದ್ದೀರಾ, ಫಸ್ಟ್ ಹಾಫ್ ಅಲ್ಲಿ ಒಂದು ಸೀನ್ ತೋರಿಸ್ತೀರಾ ರಾಜ ಅಂತ ಬೇರೆ ಅಂತ.
ಹಾ ಸರ್, ಹೌದು ಸರ್.
ಸೊ ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ರೆ, ಅಂದ್ರೆ ಗುರುಕಿರಣ್ ಸರ್ನ ಯೂಸ್ ಮಾಡ್ಕೊಂಡಿದ್ರೆ ಇನ್ನು ಬೇರೆ ಲೆವೆಲ್ ಥ್ರಿಲ್ಲಿಂಗ್ ಇರೋದಾ ಅನ್ನೋ ಒಂದು ಪ್ರಶ್ನೆ.
ಯಾವ್ದ್ರಲ್ಲಿ ಸರ್ ಸ್ಟಾರ್ಟಿಂಗ್ ಫಸ್ಟ್?
ಅಂದ್ರೆ ರಾಜದ್ದು ಒಂದು ತೋರಿಸ್ತೀರಲ್ಲ ಸರ್, ಅಲ್ಲಿ ಬೇರೆ ರಾಜನ್ ತೋರಿಸ್ತೀರಾ, ಬಟ್ ಎಂಡ್ ಅಲ್ಲಿ ಇದನ್ನ ಕನ್ವೆ ಮಾಡ್ತೀರಲ್ಲ, ಅದು ಅರ್ಥ ಆಗಿಲ್ಲ ಅಂತ.
ಹಾ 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 ಹೌದು ಸರ್, ಹೌದು ಹೌದು. ಹಾ, ಅರ್ಥ ಆಯ್ತಾ ಅಂತಂದ್ರೆ ಏನಂತಂದ್ರೆ ಅದು ನಾವು sharan ಸರ್ ಈ ಫ್ಲಾಶ್ ಬ್ಯಾಕ್ ಹೋಗೋಕ್ಕಿಂತ ಮುಂಚೆ sharan ಸರ್ ಕ್ಲೋಸ್ ಅಪ್ ಇಂದ ಫ್ಲಾಶ್ ಬ್ಯಾಕ್ ಓಪನ್ ಮಾಡ್ತೀವಿ. ಅದು sharan ಸರ್ ಇಮ್ಯಾಜಿನೇಷನ್.
ಓಕೆ,
ಫಸ್ಟ್ ನಾವು ತೋರಿಸೋದು sharan ಸರ್ ಇಮ್ಯಾಜಿನೇಷನ್, ಅದಾದ್ಮೇಲೆ ರಿಯಾಲಿಟಿ ಬೇರೆ ಇರುತ್ತೆ. ಬಟ್ ಸಿನಿಮಾ ನೋಡದೇ ಇರೋರ್ಗೆ ಇನ್ನೂ ಅದು ಓಪನ್ ಆಗಿ ಹೇಳಕ್ಕಾಗಲ್ಲ. ಬಟ್ ಅದು ಸಿನಿಮಾ ನೋಡಿದಾಗೆ ಅದು ಕನ್ವೆ ಆಗುತ್ತೆ ರಿಯಾಲಿಟಿ. ಅದು ಕೆಲವೊಂದು ಅಷ್ಟೇ, ಫಸ್ಟ್ ಹಾಫ್ ಏನ್ ನೋಡ್ತೀರೋ ಅದೆಲ್ಲ total Sharan sir imagination. So ಅವ್ರು ನಾವು ಒಂದು ಇಮ್ಯಾಜಿನೇಷನ್ ಮಾಡ್ಕೋಬೇಕು, ಅವ್ರ ಇಮ್ಯಾಜಿನೇಷನ್ ಯಾರನ್ನ ಬೇಕಾದ್ರೂ ಕಲ್ಪನೆ ಮಾಡ್ಕೊಬೋದಲ್ಲ. ಸೊ ಆ ಒಂದು ಹೌದಾ
ಕೊಡಿ ಅವ್ನಿಗೆ ಜೀವನ್ ಕೊಡು, ಅವನೇನೋ ಕೇಳು ಬೇಗ.
navneeth ಸರ್, ಅರುಣ್ ಅಂತ ಪ್ರತಿಧ್ವನಿಯಿಂದ.
ಸರ್?
ಸರ್, ಈಗ ಎರಡನೇ ವಾರ ಮುನ್ನುಗ್ತಿದೆ ಚಿತ್ರ ಭರಪೂರವಾಗಿ, ತುಂಬಾ ಸಕ್ಸಸ್ ಆಗಿದೆ. Thank you ಎಲ್ಲರೂ ಹೋಲ್ ಟೀಮ್ಗೆ. ಸರ್, ಒನ್ ವೀಕ್ ಲಾಸ್ಟ್ ವೀಕಲ್ಲಿ ಇದ್ದಿದ್ದು ಚೇಂಬರ್, ಈ ವೀಕಲ್ಲಿ ಹೇಗೆ ಸಪೋರ್ಟ್ ಮಾಡಿದ್ದಾರೆ ಸರ್? ಏನ್ ಮಾಡಿದ್ರು?
ಅದು ತರುಣ್ ಸರ್ ಹೇಳ್ತಾರೆ. ಬಟ್ ಏನಂತಂದ್ರೆ ಒಂದು ಶೋಸ್ಗಳು ಲಾಸ್ಟ್ ವೀಕ್ ಗಿಂತ ಇನ್ಕ್ರೀಸ್ ಆಗಿದೆ, ಅದೊಂದು ತುಂಬಾ ಖುಷಿಯಾದ ವಿಷಯ ನಮ್ಗೆ. ಸೊ ಅದ್ರ ಬಗ್ಗೆ ಚೇಂಬರ್ ಅವ್ರದ್ದು ನೀವು.
ಸರ್, ಚೇಂಬರು ಅವರ ಒಂದು ಸರ್ಕಲ್ ಏನಿದೆ ಆ ಇದರಲ್ಲಿ ಏನ್ ಸಪೋರ್ಟ್ ಮಾಡ್ಬೋದು ಅದು ಮಾಡಿದ್ದಾರೆ ಸರ್.
ಮತ್ತೆ ನೆನ್ಸ್ಕೊಂಡು
ಏನು ಮಾಡಿಲ್ಲ ಅಂತ ಹೇಳೋ ಥರ ಏನಿಲ್ಲ.
ಇನ್ನೊಂದು ಪ್ರಶ್ನೆ.
ಯಾಕಂದ್ರೆ ಅವರು ಸರಿ ಚೇಂಬರ್ ಇರೋರು ಆಗ್ಬೋದು, ಎಲ್ಲ ಹಿಂದೆ ಹೋರಾಟಗಳು ಮಾಡ್ಕೊಂಡೆ ಬಂದಿರೋರು. ಥಿಯೇಟರ್ ನುಗ್ಗಿದ್ದಾರೆ, ಪ್ರಭಾಷ ಚಿತ್ರ ಹಾಕಿದಾಗ ಗ್ಲಾಸ್ ಹೊಡೆದಿದ್ದಾರೆ, ಗಲಾಟೆಗಳು ಮಾಡಿದ್ದಾರೆ, ಸ್ಟೇಷನ್ಗೆ ಹೋಗಿದ್ದಾರೆ, ಈ ತರ ಎಲ್ಲ ಮಾಡಿದವರು. ಬಟ್ ಇವೆಲ್ಲವೂ ಇವತ್ತು ನಡೀತಿಲ್ಲ. ಯಾಕೆ ಅಂತ ಹೇಳಿದ್ರೆ CCI ಅನ್ನೋ ಆಕ್ಟ್ ಇರೋದ್ರಿಂದ ಅವ್ರ ಕೈಯಲ್ಲಿ ಏನೂ ಇಲ್ಲ. ಅವ್ರು ಹೋದ್ರೆ ಈಗಲೂ ಗಣೇಶ್ ಅವ್ರ ಮೇಲೆ, ಕೆ ಮಂಜು ಅವ್ರ ಮೇಲೆ 1.5 ಕೋಟಿ ರೂಪಾಯಿ ಕೇಸ್ ಹಾಕಿದ್ದಾರೆ. 1.5 ಕೋಟಿ ರೂಪಾಯಿ ಕಟ್ಕೊಡ್ಬೇಕು. ಇನ್ನೂ ಒಂದು ಕೇಸ್ ನಡೀತಾ ಇದೆ, ಡೆಲ್ಲಿಗೆ ಹೋಗ್ಬೇಕು ಬರಬೇಕು, ಈ ತರ ಇದೆ. ಆಗಿದ್ರಿಂದ ಅವ್ರಿಗೆ ಒಂದು ಲಿಮಿಟೇಷನ್ಸ್ ಅಲ್ಲಿ ಪರ್ಸನಲ್ ಆಗಿ ಏನ್ ಮಾತಾಡ್ಬೋದು, ಚೇಂಬರ್ ಕೂತ್ಕೊಂಡು ಸಾಕಷ್ಟು ಥಿಯೇಟರ್ಗಳಿಗೆ ಮಾತಾಡಿ, ಅಂದ್ರೆ ಎರಡೆರಡು ದಿವಸಕ್ಕೆ ಒಂದೊಂದು ತಮಿಳು ಸಾರಿ ತೆಲುಗು ಸಿನಿಮಾಗಳು ಬರ್ತಿತ್ತು, ಅದು ತುಂಬಾ ಎಫೆಕ್ಟ್ ಆಯ್ತು.
ಓ ಅನಿಲಣ್ಣ, ಯಾರಣ್ಣ ಇಲ್ಲಿ ಇಲ್ಲಿ.
ಓಕೆ, ಶುಕ್ರವಾರ ಕಮ್ಮಿ ಒಂದೇ ಥಿಯೇಟ್ರು, ಓಕೆ ಅದು ಸಿನಿಮಾ ಚೆನ್ನಾಗಿಲ್ಲ ಅಂದಾಗ ಒಂದಷ್ಟು ಸೆಂಟರ್ಸ್ ಕೊಟ್ರು. ಎರಡನೇ ದಿವಸಕ್ಕಿಲ್ಲ ಸೇಮ್. ಆದ್ರೆ ಮಂಗಳವಾರ ಆದ್ಮೇಲೆ ಯಾರೂ ಇದು ಮಾಡಿಲ್ಲ, ಶೋಸ್ ಜಾಸ್ತಿ ಮಾಡ್ತಾನೆ ಹೋದ್ರು, ಶೋಸು ಜಾಸ್ತಿ ಆಯ್ತು. ಎಲ್ಲದಕ್ಕಿಂತ ಖುಷಿ, ಈ ವಾರ ನಮಗೆ ಮಾಲ್ಸ್ ಅಲ್ಲಿ ಬೆಸ್ಟ್ ಶೋಸು, ಬೆಸ್ಟ್ ಟೈಮಿಂಗ್ಸ್ ಹಾಕಿ, ಇನ್ಕ್ಲೂಡಿಂಗ್ ಗೋಲ್ಡ್ ಕ್ಲಾಸು ಈ ತರ ಎಲ್ಲ ದೊಡ್ಡ ದೊಡ್ಡ ಸೆಂಟರ್ಸ್ ಅಲ್ಲಿ ಎಲ್ಲ ಹಾಕೊಟ್ಟಿದ್ದಾರೆ. ಮತ್ತೆ ಆಲ್ಮೋಸ್ಟ್ ಒಂದು 30-32 ಸೆಂಟರ್ಸ್ ಓಪನ್ ಆಗಿದೆ ಈ ವಾರ ಹೊಸದಾಗಿ. ಸೊ ಖುಷಿ ಆಗ್ತಾ ಇದೆ.